ನಿದ್ದೆ ಬರವತ್ತ ಏನ್ ಹಂಗಾಗಿ ನಿನ್ನೆ ಈಗ Belagavi D C C bank ಇದ್ರೆ ಸೊ ಎಲ್ಲ ಚುನಾವಣೆ ಮಾಡ್ತಾ ಇದ್ರಿ, ಎಲ್ಲ ಕಡೆ ನಡೆದಿದೆ. ನೋಡು, ಈಗ ಅಕ್ಟೋಬರ್ ನಾಲ್ಕರಿಂದ ನಾಮಿನೇಷನ್ ಶುರು ಆಗ್ತೈತ್ರಿ. ಎಷ್ಟು ಸಾಧ್ಯ ಆಕೈತಿ ಅನ್ಅಪೋಸ್ ಮಾಡಕ್ ಟ್ರೈ ಮಾಡ್ತಾ ಇದಾರೆ. ಆಗದಿಲ್ಲ ಅಂದ್ರೆ ಇಲೆಕ್ಷನ್ ಮಾಡ್ತೀರಿ. ಆದ್ರೆ ನಿಮ್ಮ ಮುಖಾಂತರ ನಾ ಹೇಳ್ತೀನಿ, ಬಹುಮತ ನಾವು ಮಾಡ್ಕೋತೀವಿ. ನಮಗೆ ಬಹುಮತಕ್ಕೆ ಬರೇ ಒಂಬತ್ತು ಸೀಟ್ ಗೆದ್ರೆ ಡಿ ಆರ್ ಓಡ್ತು ಒಂದು ಹತ್ತು ನಾವು ಬಹುಮತ ಮಾಡ್ಬೋದು. ಆದ್ರೆ ಹನ್ನೆರಡು ನಾವು ಗೆದ್ದ ಗೆಲ್ತೀವಿ ಅಂತ ಸೀಟ್ ಎಲ್ಲ ಆ ಥರ ಪ್ಲಾನ್ ಮಾಡಿದ್ವಿ. ಮೂರು ತಿಂಗಳು ವರ್ಕ್ ಮಾಡ್ತೀವಿ. ಹನ್ನೆರಡು ಗೆದ್ದು ಬಹುಮತ ಮಾಡಿ ಡಿ ಸಿ ಸಿ ಬ್ಯಾಂಕ್ ನಮ್ಮ ಕಬ್ಜಾ ಅಂತ ದೇವರ ಆಸೆ ರೈತರ ಆಸೆ ಬರ್ತಾರೆ.
ಸರ್, ಈ ಬಾರಿ ಅತಿರೇಕಕ್ಕೆ ಹೋಗಿದೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ. ಅತಿರೇಕಕ್ಕೆ ಹೋದ ಲಾಂಗು, ಮಚ್ಚು, ಗಲಾಟೆ, ಗದ್ದಲ ಇವೆಲ್ಲ ಆಗ್ತದೆ.
ಮೊನ್ನೆ ಹುಕ್ಕೇರಿಯಲ್ಲಿ ತಾವು ಗಮನಿಸಿರ್ಬೋದು, ಒಂದು ಶುಗರ್ ಫ್ಯಾಕ್ಟರಿಯಲ್ಲಿ
ಹ್ಞೂ
ರಾಹುಲ್
ನಿರ್ದೇಶಕರನ್ನ ಪಿ ಕೆ ಪಿ ಎಸ್ ಸದಸ್ಯರನ್ನ ಹಿಡಿದುಕೊಳ್ಳಿಕ್ಕೆ ಅದ್ರ ಸುತ್ತಲೂ ಲಾಂಗು ಮಚ್ಚು ಹಿಡ್ಕೊಂಡು ನಿಂತಿರುವಂಥದ್ದು, ಅವ್ರನ್ನ ಬೆದರಿಸಿ ತಗೊಂಡು ಹೋಗುವಂಥದ್ದು, ಇದು ಯಾವ ಮಟ್ಟಕ್ಕೆ?
ಇಲ್ಲ, ಅದ ನೀವು ಹೇಳ್ದಂಗ ಈ ಸಲ ಯಾಕೋ ಡಿ ಸಿ ಸಿ ಬ್ಯಾಂಕ್ ಭಾಳ ಆಗಬಾರ್ದಾಯ್ತು. ಮೊದಲನ ಏನಿಲ್ಲ ರೀ, ಡಿ ಸಿ ಸಿ ಬ್ಯಾಂಕ್ ವಿಚಾರದಾಗ ಒಂದು ಒಂದು ಆರೇಳು ಎಂಟು ಜನ ಹಿರಿಯರು ಕುಂತು ಅನ್ಅಪೋಸ್ ಮಾಡ್ತಿದ್ರು, ಒಂದು ಸ್ವಲ್ಪ ಇಲೆಕ್ಷನ್ ಆಗ್ತಿದ್ರು. ಈ ಸಲ ಒಟ್ಟು ಡಿ ಸಿ ಸಿ ಬ್ಯಾಂಕ್ ಯಾಕೆ ಈ ಥರ ಗೊತ್ತು ಎಲ್ಲರಿಗೂ ಅಂದ್ರೆ ಚುನಾವಣೆ ನಿಲ್ಬೇಕಂತ ಬಂದ್ಬಿಟ್ಟಿದೆ. ಮತ್ತು ಈ ಥರ ನೋಡ್ರಿ, ಸಹಕಾರ ಒಳಗೆ ರಾಜಕಾರಣ ಇರಬಾರ್ದು ಅಂತೀವಿ, ಹಿಂಗೆಲ್ಲ ರಾಜಕಾರಣ ಬಂದ ಕೆಡಾತೈತಿ. ಈ ಹುಕ್ಕೇರಿ ಆತು, ಮತ್ತೊಂದು ಬೆಳವಣಿಗೆ ಕಿತ್ತೂರ ರಾಮದುರ್ಗ ಯಾವೂ ಆಗಬಾರ್ದು. ಎಲ್ಲರೂ ಸಮಾಧಾನ ಎಲೆಕ್ಷನ್ ಮಾಡಿ ಯಾರು ಪ್ರೀತಿ ಅವ್ರು ಗೆಲ್ತಾರೆ, ಆಗಬಾರ್ದು ಅಂತ ನನ್ನ ವಿಚಾರ. ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಇದು ಬಿಟ್ಟು ಚುನಾವಣೆ ಮಾಡೋಣ ಅಂತ.
ಸರ್, ಈಗ ಮೊನ್ನೆ ಒಂದು ಹೇಳಿಕೆಯನ್ನ ತಾವು ವಿಚಾರ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದೀರಿ.
ಹ್ಮ್
ಗೋಕಾಕ್ ಸ್ಟೈಲ್ ಏನಿದೆ, ಯಾಕಂತಂದ್ರೆ ಜನರ ಹಿತದೃಷ್ಟಿಯಿಂದ ನಮ್ಮ ಜೊತೆ ಹೆಂಗ ಅಪ್ರೋಚ್ ಇದ್ದಾರೆ, ಜೊತೆಗೆ ಯಾವ ರೀತಿ ಅವ್ರಿಗೆ ನಾವು ಸಹಕಾರ ಮಾಡ್ತೀವಿ, ಯಾವ ರೀತಿ ಅವ್ರು ನಮ್ ನಂಬ್ಕೊಂಡಿದ್ದಾರೆ, ಜೊತೆಗೆ ನಾವು ಯಾವ ರೀತಿ ಅವರಿಗೆ ಸಹಾಯ ಸಹಕಾರ ಮಾಡ್ತೀವಿ ಅಂತ ಹೇಳಿ ತಾವು ವಿವರವಾಗಿ ಹೇಳಿದ್ರಿ.
ಹ್ಮ್
ಆದ್ರೆ ಅದೇ ವಿಚಾರವನ್ನು ಮುಂದಿಟ್ಕೊಂಡು ಈ ನಿನ್ನೆ ಕತ್ತಿ ಅವರು, ರಮೇಶ್ ಕತ್ತಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ರಮೇಶ್ ಕತ್ತಿ ಅವರು
ಅದು ತಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ಕೊಂಡಿದ್ದೀನಿ.
ಬಂದಿದ್ದು ಬಂದಿದ್ದು ಅಂದ್ರೆ ಈಗ ರಮೇಶ್ ಕತ್ತಿ ಅವ್ರು ಹೇಳಿದಾರೆ, ನನಗೂ ಗಮನಕ್ಕೆ ಬಂದು ನೋಡಿಲ್ರಿ.
ಅದಕ್ಕೆ ಏನಾದ್ರೂ ಕ್ಲಾರಿಫಿಕೇಶನ್ ಕೊಡ್ತೀರಾ?
ಅದಕ್ಕೆ ಅಮ್ಮಗ ಉತ್ತರ ಕೊಡ್ತೀನಿ ರೀ, ಆದ್ರೆ ಇಲ್ಲಿ ಬೇಡ, ಹುಕ್ಕೇರಿ ಸಂಕೇಶ್ವರದಾಗ ಹೋಗಿರ್ತೀನಲ್ಲ ರೀ ಇನ್ನೊಂದು ಎರಡು ಮೂರು ಅಂದ್ರೆ ನೋಡ್ಕೊಂಡು ಸಮಾಧಾನ ಇಲ್ಲ. ನಾವೇನು ಯಾರ ಜೋಡಿ ಜಗಳಿಲ್ಲ, ಏನೂ ಇಲ್ಲ ರೀ. ಯಾಕೆ ಡೆಮೋಕ್ರಸಿ ಮಾತಾಡಕ್ಕೆ ಎಲ್ಲರಿಗೂ ರೈಟ್ಸ್ ಇರ್ತೈತಿ, ಅವರು ಮಾತಾಡ್ತಾರೆ, ನಾವು ಮಾತಾಡ್ತೇವೆ, ನಾವು ಯಾವ ಜಗಳ ಮಾಡೋದಿಲ್ಲ. ಆದ್ರೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಲ್ಲ ಅವನಷ್ಟು ಮಾಡ್ತೀವಿ. ಉಳಿದದ್ದು ಇದ್ದೇ ಇರ್ತೈತಿ ರಾಜಕಾರಣ. ಮತ್ತು ಈ ಚುನಾವಣೆ ಬಂದ ಈ ಸರ್ಕಸು ನಾಟಕಗಳು ಹಿಂಗೆ ನಡೀತಾವ್ರಿ, ಎಲ್ಲ ಮಂದಿ ಎಲ್ಲದಕ್ಕೂ ಚಪ್ಪಾಳೆ ಬಿಡ್ತಾವ್ರಿ, ಏನು ಮಾಡೋಕ್ಕಾಗೋದಿಲ್ಲ. ಸಮಾಧಾನಲೇ ಉತ್ತರ ಅಲ್ಲಿ ಹುಕ್ಕೇರಿ ಸಂಕೇಶ್ವರ ಹೋದಾಗ ಯಾವ ಕ್ಲಾರಿಫೈ ಮಾಡಕ್ಕೆ ಮಾಡ್ತೀವಿ, ಅವಶ್ಯಕತೆ ಇರೋದು ಮಾಡೋದಿಲ್ಲ. ಒಟ್ಟು ಸಮಾಧಾನ ಎಲೆಕ್ಷನ್ ಮಾಡೋಣ.
ಆಲ್ರೆಡಿ ನಾವು ಡಿ ಸಿ ಸಿ ಬ್ಯಾಂಕ್ ಅನ್ನ ಗೆದ್ದು ಬಿಟ್ಟಿದ್ದೀವಿ. ಇನ್ನೇನು ಏನಿದ್ರು ನಮ್ಗ ವಿದ್ಯುತ್ ಸರಬರಾಜು ಸಂಘದ ಮಾತ್ರ ಬಾಕಿ ಉಳಿದಿದೆ. ನಾವು ಆಲ್ರೆಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಮೆಂಬರ್ ನಮ್ಮ ಬಳಿ ಇದ್ದಾರೆ ಹುಕ್ಕೇರಿ ತಾಲೂಕಲ್ಲಿ.
ಅಂದ್ರೆ ಹುಕ್ಕೇರಿ ತಾಲೂಕು ಏನ್ರಿ ಅವ್ರು? ಈಗ ಹುಕ್ಕೇರಿದ ನೋಡೋಣ ಅದು, ಯಾಕಂದ್ರೆ ಅಲ್ಲೂ ಉಸ್ತುವಾರಿ ಸಚಿವರೆಲ್ಲ ಫೈಟ್ ಮಾಡತ್ತಾರ್ರಿ. ಸೊ ರಿಸಲ್ಟ್ ಏನಾಗ್ತೈತೆ ನೋಡೋಣ. ಓವರಾಲಿ ಡಿಸ್ಟ್ರಿಕ್ಟ್ ಹೇಳ್ಬೇಕಂದ್ರೆ ಡಿ ಸಿ ಸಿ ಬ್ಯಾಂಕ್ ನಾವು ಗೆಲ್ತೀವ್ರಿ ಓವರ್ ಆಲ್ ಈ ಥರದ. ಹುಕ್ಕೇರಿ ರಿಸಲ್ಟ್ ನೋಡೋಣ ಏನಾಗ್ತದೆ, ಫೈಟ್ ಇದೆ. ಸೊ ಓವರ್ ಆಲ್ ನಾವು ಮೆಜಾರಿಟಿ ಮಾಡ್ಕೊಂಡು ಬಹುಮತ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ಸಮಾಧಾನ ಎಲೆಕ್ಷನ್ ಮಾಡ್ತೀವಿ. ಅವ್ರೇನು ಮಾತಾಡ್ರು ನಾವು ಭಾಳ ತಲೆ ಕೆಡ್ಸ್ಕೋದಿಲ್ಲ. ನಮ್ಮ ಕೆಲಸ ನಾವು ಏನು ಮಾಡಬೇಕು ಮಾಡ್ತೀವಿ.
ನಾವು ಕೂಡ ಓಡಾಡತ್ತ
ದಿನ್ರೆ.
ವೈಯಕ್ತಿಕವಾಗಿ ಫ್ಯಾಮಿಲಿಯನ್ನ.
ಟಾರ್ಗೆಟ್ ಮಾಡಿಕೊಂಡು ಆ ರೀತಿ ಎಲ್ಲ ಹೊಡೆದು ಆಡ್ತಾ ಇದ್ದಾರೆ, ಇಡೀ ಇಬ್ಬಿಬ್ಬರು ಕ್ಯಾಂಡಿಡೇಟ್ಗಳನ್ನ ಹಾಕ್ತಾ ಇದ್ದಾರೆ, ಆ ರೀತಿ ಮೆಸೇಜ್ ಅನ್ನ ಕೊಡುವಂತ ಪ್ರಯತ್ನ ನಡೀತಾ ಇದೆ.
ಈಗ ನೋಡ್ರಿ, ಅಲ್ಲಲ್ಲ, ಈಗ ರಾಜಕಾರಣ ಅಂದ್ರೆ ತಂತ್ರಗಾರಿಕೆ ಎಲ್ಲ ನಡೆಯುವ, ಅವರು ತಂತ್ರಗಾರಿಕೆ ಮಾಡೋರು, ನಾವು ಮಾಡೋರು, ಅವರು ಮಾತಾಡ್ತಾರೋ, ನಾವು ಮಾತಾಡ್ತೀವಿ. ಈಗ ಅದಕ್ಕೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಾದ್ರೆ ಮಾಡ್ತೀವ್ರಿ, ಅವಶ್ಯಕತೆ ಇಲ್ಲದ್ ಮಾಡೋದಿಲ್ರಿ. ಈಗ ನೋಡಿ, ಚುನಾವಣೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು, ನಾವು ಕೂಡಿ ಮಾಡತ್ತೀವಿ. ಸೊ ಮತದಾರಿಗೆ ಓಟ್ ಹಾಕತ್ ವಿನಂತಿ ಮಾಡ್ಕೋತಾರೆ. ಫೈನಲಿ ಡಿಸಿಷನ್ ಮತದಾರ ಮಾಡ್ಬೇಕಲ್ಲ ರೀ. ನಾವು ಹೇಳ್ತೀವಿ, ಅವ್ರು ಹೇಳ್ತಾರೆ. ಇನ್ನು ಮತದಾರ ಏನ್ ನಿರ್ಣಯ ಕೊಡ್ತಾರೆ ಅದನ್ನ ಸ್ವೀಕಾರ ಮಾಡೋಣ್ರಿ. ನಾವು ಗೆಲ್ತದ್ ನಮಗೂ ಆಸೆ ಇದೆ ಅಂದ್ರೆ ಫೈಟ್ ಮಾಡೋಣ್ರಿ.
ಸರ್, ಈಗ ಒಂದು ಬಹಳಷ್ಟು ಈ ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ ಜನಕ್ಕ ಮತ್ತು ಬೆಳಗಾವಿ ಜಿಲ್ಲೆ ಜನಕ್ಕೆ ಕುತೂಹಲ ಇರುವಂತದ್ದು ಏನಂತಂದ್ರೆ, ಲಕ್ಷ್ಮಣ್ ಸವದಿ ಅವರು ತಮ್ಮ ಜೊತೆ ಇದ್ದಾರಾ ಅಥವಾ ಏನೋ ಅವ್ರು ಬೇರೆ ಆಗಿದ್ದಾರಾ ಅಥವಾ ಏನ ಏನಾಗಿದೆ ಅಂತ.
ನೀವೇ ಲಕ್ಷ್ಮಣ್ ಸರ್ ಆತನಿಗೆ ಹೋಗಿ ಕೇಳ್ರಿ, ನೀವೇ ಹೋಗಿ ಕೇಳ್ರಿ. ಈಗ
ಅಂದ್ರೆ ಹನ್ನೆರಡರ ಲಕ್ಷ್ಮಣ ಸವದಿ ಇಲ್ಲ, ಅದಾರು ಇಲ್ಲ, ಹನ್ನೆರಡು ಮಂದಿ ಹೆಸರು ಇರ್ತಾರೆ.
ಇದ ಅದಾರೆ
ನಿಮಗೂ ಮೊದಲು ಹೇಳಿನಲ್ಲ ನಾವ್ರಿ, ಅಥಣಿ ಕಾಗವಾಡ ನಾವು ಚುನಾವಣೆ ಮಾಡೋದಿಲ್ಲ, ಚಿಕ್ಕೋಡಿ ಮಾಡೋದಿಲ್ಲ, ಹುಕ್ಕೇರಿ ಮಾಡೋದಕ್ಕೆ ನಮಗೆಲ್ಲ ಪ್ರೆಸ್ ಹೇಳಿನ್ರಿ. ನಾವು ಹನ್ನೆರಡಕ್ಕೆ ಮಾಡೋರು, ಹನ್ನೊಂದು ತಾಲೂಕು ಅದರ ಸೇರಿ ಹನ್ನೆರಡು ಮಾಡ್ತೀವಿ. ಉಳ್ದದ್ ಮಾಡೋದು ಬದಲಾವಣೆ ಪರಿಸ್ಥಿತಿ ಒಳಗೆ ಹುಕ್ಕೇರಿಗೆ ಅನಿವಾರ್ಯವಾಗಿ ಇಲೆಕ್ಷನ್ ಮಾಡುವಂಥದ್ದು ಬರ್ತದೆ. ನಾವು ಈಗಾರು ಚಿಕ್ಕೋಡಿ, ಅಥಣಿ, ಕಾಗವಾಡದಾಗ ಕೈ ಹಾಕಿಲ್ರಿ, ಅಂದ್ರೆ ಮಾಡಕ್ ಹೋಗಿಲ್ಲ ನಾವಲ್ಲಿ.
ಅಂದ್ರೆ ಅವ್ರು ನಿಮ್ ಜೊತೆ ಅದಾರಂತ ಅರ್ಥ ಸರ್.
ಅಲ್ಲಲ್ಲ, ಅಂದ್ರ ಈಗ ನೋಡ್ರಿ, ನಾ ಏನಲ್ಲ ರೀ, ಕೋಆಪರೇಟಿವ್ ಅಂದ್ಕೊಳ್ಳಿ ನೋಡ್ರಿ, ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಎಂ ಎಸ್ ಇರಲಿ, ಎಲ್ಲರ ಜೊತೆ ಮಾತಾಡ್ಕೊತ ಇರ್ತಾರೆ. ಒಂದೊಂದು ಟೈಮ್ದಾಗ ಮಾತಾಡಿ ಮಾತಾಡಿರ್ತಾರೆ, ಅವರು ಮಾತಾಡಿ ನಾವು ಮಾತಾಡಿರ್ತೀವಿ. ಅದ್ರ ರಾಜಕೀಯ ಒತ್ತಡ ಅವ್ರಿಗೂ ಇರ್ತಾವು, ನಮಗೂ ಇರ್ತಾವು. ಅದಕ್ಕೆ ನಾವತ್ತೆ ಅಥಣಿ ಕಾಗವಾಡ ಚುನಾವಣೆ ಮಾಡೋದಿಲ್ಲ ರೀ. ಅಂದ್ರೆ ನಾವು ಆ ಥರ ಇಂಟರ್ಫಿಯರ್ ಮಾಡೋದಿಲ್ಲ. ಸೊ ಈಗ ಅವ್ರು ಇದು ಅನ್ಅಪೋಸ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ಅದು.
Okay sir,
ಎಲ್ಲರಿಗೂ ಧನ್ಯವಾದ ರೀ.
thank you sir.